ಗೈಸ್, ಇದೇನು ಗೊತ್ತಾ? ಸುವರ್ಣಗೆಡ್ಡೆ. ಸುವರ್ಣಗೆಡ್ಡೆ ತಿನ್ನೋದ್ರಿಂದ ಮೈಯಲ್ಲಿ ಆಗಿರೋ ಗಂಟುಗಳು ಎಲ್ಲ ಕರಗತ್ತೆ. ಇದು ಯೂಟ್ರಸ್ಗೂ ಎಲ್ಲ ತುಂಬಾ ಒಳ್ಳೆಯದು, ಮತ್ತು ಪೈಲ್ಸಿಗೂ ಕೂಡ ಒಳ್ಳೆಯದು. ಇದು ಹೆಚ್ಚುವಾಗ ಎಲ್ಲ ಸ್ವಲ್ಪ ಕೈಯೆಲ್ಲ ಕಡಿತ ಬರುತ್ತೆ, ಅದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಕೊಂಡು ಹೆಚ್ಚೋದು ಒಳ್ಳೆಯದು. ಇದೆಲ್ಲ ಆವಾಗವಾಗ ತಿಂತಾ ಇರಬೇಕು. ಇದರಲ್ಲಿ ಚಿಪ್ಸ್ ಕೂಡ ಮಾಡ್ಬೋದು. ಚಿಪ್ಸು ತುಂಬಾ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಕಡಲೆಕಾಳು ನೆನೆಸಿದ್ದೆ, ಇದಕ್ಕೆ ಸುವರ್ಣಗೆಡ್ಡೆ ಎಲ್ಲ ಹೆಚ್ಚಿದ್ದೀನಿ. ಹೆಚ್ಚಿಬಿಟ್ಟು ಮಸಾಲೆನಾರ ಹಿಟ್ಟು ಮಾಡ್ಬೋದು, ಹುಳಿನಾರ ಮಾಡ್ಬೋದು. ನೋಡಬೇಕು ಏನು ಮಾಡಬೇಕಂತ. ಬರೀ ಒಂದೇ ಥರದ್ದು ತಿನ್ನೋದಕ್ಕಿಂತ ಈ ಥರ ಅವಾಗವಾಗ ಚೇಂಜ್ ಚೇಂಜ್ ಮಾಡಿ ತಿನ್ನೋದು ಒಳ್ಳೆಯದು. ಇದು ತುಂಬ ತೆಳ್ಳಗೆ ಹೆಚ್ಚಬೇಕಾಯ್ತಾ, ತುಂಬ ತೆಳ್ಳಗೆ ಹೆಚ್ಚಿಬಿಟ್ಟು ಅದಕ್ಕೆ ಖಾರದ ಪುಡಿ, ಮೆಣಸು, ಚಾಟ್ ಮಸಾಲ ಇವೆಲ್ಲ ಹಾಕ್ಬಿಟ್ಟು ಚಿಪ್ಸು ಚಿಪ್ಸ್ ಥರ ಮಾಡಿ ಎಣ್ಣೆಗೆ ಹಾಕಿದ್ರೆ ತುಂಬ ಚೆನ್ನಾಗುತ್ತೆ. ಇದು ಪೈಲ್ಸ್ ಇರೋರಿಗೆಲ್ಲ ಒಳ್ಳೆಯದು, ಮೋಷನೆಲ್ಲ ಕ್ಲಿಯರಾಗಿ ಹೋಗುತ್ತೆ. ಪೈಲ್ಸ್ ಇರೋರಿಗೆ ತುಂಬ ಉಪಯೋಗ. ಇದು ಇನ್ನೊಂದು ಥರ ಏನು ಮಾಡ್ಬೋದು ಅಂದರೆ, ಇದನ್ನೆಲ್ಲ ತುರಿದ್ಬಿಡೋದು. ತುರಿದ್ಬಿಟ್ಟು ತುರಿದು ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಒಣಗಿಸ್ಕೊಂಡು ಪುಡಿ ಮಾಡಿ ಡೈಲಿ ಬೆಳಗ್ಗೆ ಎದ್ದು ಈ ನೀರನ್ನು ಕುದಿಸ್ತಾ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ಮೂಲವಾದಿಗೂ ಮೂಲವಾದಿ ಕಾಯಿಲೆನೂ ಗುಣ ಆಗುತ್ತೆ, ಮತ್ತು ಗರ್ಭಕೋಶದಲ್ಲಿರೋ ಗೆಡ್ಡೆಗಳು ಕೂಡ ಕರಗುತ್ತೆ. ಯಾರ್ಯಾರಿಗೆ ಸಮಸ್ಯೆ ಇದೆಯೋ ಅವರೆಲ್ಲ ಇದನ್ನು ಉಪಯೋಗ ಮಾಡ್ಕೋಬೋದು. ಇದು ಬಾಳೆ ಹೂವು ಈಗೆಲ್ಲ ಬಿಡಿಸ್ಬೇಕು. ನಿಮಗೆಲ್ಲ ಗೊತ್ತಲ್ಲ, ನಾನು ಔಷಧಿಯುಕ್ತ ಪದಾರ್ಥಗಳನ್ನೇ ಜಾಸ್ತಿ ಮಾಡೋದು. ಕಣ್ಣಿಗೆ ಕಾಣ್ತಾ ಕಣ್ಣಿಗೆ ಕಂಡ್ರೆ ಎತ್ಕೊಂಬಂದ್ಬಿಡ್ತೀನಿ. ಆ ಮನೆಯೊಡತಿ ಇದೇನು ಗೊತ್ತಾ, ಇದು ಬಾಳೆ ಹೂವು. ಅದೆಲ್ಲ ತೆಗ್ದೆ ತೋರಿಸ್ತೇನೆ ನೋಡಿ ಗೈಸ್. ಇಷ್ಟೆಲ್ಲ ಬಿಡಿಸ್ಬೇಕು ನಾನು. ಇಷ್ಟು ಬಿಡಿಸೋಷ್ಟೊತ್ತಿಗೆ ಗೈಸ್, ನಿಮ್ಗೆ ಇದರಲ್ಲಿ ಒಂದು ಪಾಠ ಹೇಳ್ತೀನಿ. ಏನಂದರೆ, ಕ್ಯಾಮ್ರಾ ಇಟ್ಕೊಳ್ಳೋರಿಲ್ಲ, ಹಾಗಾಗಿ ಸಮಸ್ಯೆ. ಸುಮ್ಮ ಸುಮ್ಮನೆ ಈಸಿಯಾಗಿ ಯಾವುದು ಸಿಕ್ಕಲ್ಲ, ಸುಮ್ಮನೆ ಹಿಂಗೆ ಹಾಕ್ಬಿಡೋಕ್ಕಾಗಲ್ಲ ಸರಿಗೆ. ಈ ಬ್ಲ್ಯಾಕ್ ಇದೆಯಲ್ಲ, ಇದು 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 ಇದನ್ನು ತೆಗಿಬೇಕು. ಈ ಚಿಟ್ಟೆ ಥರದ್ದು ಈ ಪದರ ಇದು ತೆಗಿಬೇಕು. ಎಷ್ಟು ಪೇಷನ್ಸಿಂದ ಬಿಡ್ ಬಿಡಿಸ್ಬೇಕು ಗೊತ್ತಾ? ಜೀವನವೂ ಹಾಗೇನೆ, ಈಸಿಯಾಗಿ ಯಾವುದು ಸಿಗಲ್ಲ, ಎಲ್ಲದಕ್ಕೂ ಕಷ್ಟಪಡಲೇಬೇಕು. ಇದನ್ನು ತೆಗಿಬೇಕು. ಮತ್ತು ಪರದೆ ಥರ ಇದು ಇದು ಇದನ್ನು ತೆಗಿಬೇಕು. ಈಸಿಯಾಗಿ ಯಾವುದು ಸಿಕ್ಕಲ್ಲ, ಎಲ್ಲ ಕಷ್ಟಪಟ್ಟಾಗಲೇ ಸಿಗೋದು. ಗೈಸ್ ನೋಡಿ, ಎಲ್ಲ ಕ್ಲೀನ್ ಮಾಡಿದೆ. ಇಷ್ಟು ಕ್ಲೀನ್ ಮಾಡೋಕ್ಕೆ ಎಷ್ಟು ಪೇಷನ್ಸ್ ಬೇಕು ಗೊತ್ತಾ? ಇದು ಎಳೆದು ಹಿಂಗೆ ಕಟ್ ಮಾಡಾಕಬೇಕು. ಇಷ್ಟು ಹೊತ್ತು ಗಲೀಜೆಲ್ಲ ಕ್ಲೀನ್ ಮಾಡಿದ್ದೀನಿ. ಗೈಸ್ ಏನು ಗೊತ್ತಾ, ಈಗ ಈಗ ಅದೇ ನಾನು ಬಾಳೆ ಹೂ ಬಿಡಿಸೋ ತೋರಿಸಿದ್ನಲ್ಲ, ಎಷ್ಟು ಪೇಷನ್ಸ್ ಬೇಕು ಗೊತ್ತಾ ಅದಕ್ಕೆಲ್ಲ. ನೀವಾಗಿದ್ದರೆ ನಿಜವಾಗ್ಲೂ ಬಿಡಿಸ್ತಿರ್ಲಿಲ್ಲ ಅನಿಸುತ್ತೆ. ಅದು ಬಿಡಿಸೋದು ಬೇಡ, ತಿನ್ನೋದು ಬೇಡ ಅಂತ ಸುಮ್ಮನೆ ಆಗ್ಬಿಡ್ತಿದ್ರಿ ಅನಿಸುತ್ತೆ. ನನಗೆ ಈ ಔಷಧಿ ನಿಮಗೆಲ್ಲ ಗೊತ್ತಲ್ಲ, ಔಷಧಿಯುಕ್ತ ತುಟಿ ಎಲ್ಲ ಡ್ರೈ ಡ್ರೈ ಆಗುತ್ತೆ, ಅದಕ್ಕೆ ಹಿಂಗೆ ಅಂತೀನಿ ಅಷ್ಟು ಬಿಟ್ಟರೆ ಬೇರೆ ಏನೂ ಉದ್ದೇಶ ಇಲ್ಲ. ಮಾತಾಡ್ತಾ ಮಾತಾಡ್ತಾ ಡ್ರೈ ಆಗುತ್ತಲ್ಲ, ಹಾಗಾಗಿ ಬಾಳೆ ಹೂನ ನಲವತ್ತು ವರ್ಷದ ಮುಟ್ಟಿರೋರು, ನಲವತ್ತು ವರ್ಷಕ್ಕೆ ಕಾಲಿಟ್ಟಿರೋರು, ದಾಟಿರೋರು ಎಲ್ಲರೂ ಬಾಳೆ ಹೂನ ತಿನ್ನಬೇಕಂತೆ. ಯೂಟ್ರಸ್ಸಿಗೆ ತುಂಬಾ ಒಳ್ಳೆಯದು, ಹೆಂಗಸರೇ ಆಗಲಿ ಗಂಡಸರೇ ಆಗಲಿ ತಿನ್ನೋದ್ರಿಂದ. ಬಾಳೆ ಹೂವು ಪಲ್ಯ ತುಂಬ ಚೆನ್ನಾಗಿರುತ್ತದು. ಆ ಪಲ್ಯ ಮಾಡಿ ಚಪಾತಿ ಮಾಡಬೇಕು. ಮೋಡ ಮೋಡ, ಕ್ಲೌಡಿ ಕ್ಲೌಡಿ ವಾತಾವರಣ. ನಾನು ಒಂದ್ಸರಿ ಅದೇ ಹೇಳಿದ್ನಲ್ಲ ಬಾಳೆ ಹೂವಿನ ಬಗ್ಗೆ, ಬಾಳೆ ಹೂವು ಬಿಡ್ಸೋಕ್ಕೆ ಪೇಷನ್ಸ್ ಬೇಕು. ನೀವು ಯಾರಾಗಿದ್ದರೆ ತಿನ್ನೋದು ಬೇಡ, ಬಿಡಿಸೋದು ಬೇಡ ಅಂತ ಬಿಡಿಸ್ತಿರ್ಲಿಲ್ಲ ಅಲ್ವಾ? ಅದಕ್ಕೆ ನಾನು ಒಂದ್ಸರಿ ಹಿಂಗೆ ಮಾರ್ಕೆಟ್ಗೆ ಹೋಗಿದ್ದೆ ಆಯಿತಾ. ಮಾರ್ಕೆಟ್ಗೆ ಹೋಗಿ ನುಗ್ಗೆ ಸೊಪ್ಪು ತೊಗೊತಿದ್ದೆ. ಅಲ್ಲೊಂದು ಯಪ್ಪನ ತೊಗೊತಿದ್ದ. ನುಗ್ಗೆ ಸೊಪ್ಪು ಮಾರಯಮ್ಮ, ಅಣ್ಣ ಇನ್ನೊಂದು ತೊಗೊಳ್ಳಿ ಅಣ್ಣ, ಇನ್ನೊಂದು ತೊಗೊಳ್ಳಿ ಅಣ್ಣ ಅಂತ ಯಮ್ಮ ಅಂತಿದ್ಲು. ಅದಕ್ಕೆ ಅಯ್ಯಪ್ಪ ಅಂತಿದ್ದ, ಅಯ್ಯೋ ಇದು ನುಗ್ಗೆ ಸೊಪ್ಪನ್ನ ತೊಗೊಂಡೋಗಿ ತೊಗೊಂಡೋದ್ರೆ ನಾನೇ ಬಿಡಿಸ್ಬೇಕು ಕಣಮ್ಮ, ಅದು ಬಿಡಿಸ್ಕೊಡೋರು ಬಿಡಿಸೋರು ಯಾರು ಮಾಡೋರು ಯಾರು ಅಂತಾರೆ ಅಂತ ಅಂತಿದ್ದ ಅಯ್ಯಪ್ಪ. ಅವಾಗ ನನಗನ್ನಿಸ್ತು, ನಿಜವಾಗ್ಲೂ ಯಪ್ಪ ಎಂತೆಂಥವ್ರು ಇರ್ತಾರೆ ಜಗತ್ತಲ್ಲಿ ಅಂತ. ನಾವು ನಾವೇ ಹೋಗ್ಬೇಕು ಮಾರ್ಕೆಟ್ಗೆ, ನಾವೇ ನುಗ್ಗೆ ಸೊಪ್ಪು ತರಬೇಕು, ನಾವೇ ಬಿಡಿಸ್ಬೇಕು, ನಾವೇ ತಿನ್ನಬೇಕು. ನಮ್ಮ ಪರಿಸ್ಥಿತಿ ಇದು. ಒಬ್ಬೊಬ್ರು ಎಷ್ಟು ಸುಖ ಪುರುಷರಿರ್ತಾರೆ, ಪುರುಷಿಯರು ಇರ್ತಾರಲ್ವ.
ಗಾಳಿ ಎಲ್ಲ ಇಲ್ಲಿ ಇಲ್ಲಿ ರೂಮಿಗೆ ಫ್ಯಾನೇ ಬೇಡ, ಅಷ್ಟು ಚೆಂದ ಗಾಳಿ ಬರುತ್ತೆ. ನಾನು ಫ್ಯಾನೇ ಹಾಕ್ಸಿಲ್ಲ ರೂಮಿಗೆ. ಹಾಲಲ್ಲಿ ಒಂದಿದೆ, ಒಂದು ನನ್ನ ಮಗಳ ರೂಮಲ್ಲಿ ಟೇಬಲ್ ಫ್ಯಾನು. ಈ ರೂಮಿಗೆ ಫ್ಯಾನ್ ಅವಶ್ಯಕತೆ ಇಲ್ಲ. ಅಲ್ಲಿ ಪಕ್ಕದಲ್ಲಿ ತೆಂಗಿನ ಮರ ಇರೋದ್ರಿಂದ ತುಂಬಾ ಚೆನ್ನಾಗಿ ಗಾಳಿ ಬೀಸುತ್ತೆ. ಆ ಕಾಂಪೌಂಡ್ ಇದೆಯಲ್ಲ ನಮ್ಮನೆ ಕಾಂಪೌಂಡು, ಆ ಕಡೆ ಹೋದರೆ ಅದು ಫುಲ್ಲು ಪಾರ್ಕ್, ಅದು ಬರೀ ಮರ ಗಿಡಗಳೇ ಇದೆ ಅಲ್ಲಿ. ನಾನು ಒಂದು ಸರಿನೂ ಹೋಗಿಲ್ಲ, ತುಂಬ ಚೆನ್ನಾಗಿದಂತೆ ಪಾರ್ಕ್ ಅದು. ಆ್ಯಕ್ಚುಲಿ ಇಲ್ಲಿ ನಮ್ಮನೆ ಸರೌಂಡಿಂಗಲ್ಲೇ ಮೂರು ಪಾರ್ಕ್ ಇದೆ. ನಾನು ಎರಡು ಪಾರ್ಕಿಗೆ ಹೋಗಿದ್ದೆ, ಇನ್ನೊಂದು ಪಾರ್ಕ್ ಇಲ್ಲ. ಈ ಕಾಂಪೌಂಡು ಪಕ್ಕದ್ದೇ ಪಾರ್ಕ್ ಅದು. ಅಲ್ಲಿ ಮನೆಗಳಿದೆಯಲ್ಲ, ಮನೆ ಬಿಟ್ಟು ಇನ್ನೊಂಚೂರು ಮುಂದೆ ಹೋದರೆ ಅದೇ ಪಾರ್ಕ್. ಸುಮಾರು ಪಾರ್ಕ್ ಇದ್ದಾವೆ ಅಲ್ಲಿ. ನಾನು ಅದೇ ಮೇಲೆ ಸಂಜೆ ಟೈಮ್ ಪಾರ್ಕಿಗೆ ಹೋಗೋಣ ಅಂತ ಇದ್ದೀನಿ, ವಾಕಿಗೆ. ನಿಮಗೆಲ್ಲ ಟಿಪ್ ಹೇಳೋಕ್ಕೆ ನನಗೆ ಸರ್ಚ್ ಮಾಡೋಕ್ಕೆಲ್ಲ ಆಗ್ತಾನೇ ಇಲ್ಲ, ಕೆಲಸ ಕೆಲಸದ ಒತ್ತಡ. ಇವತ್ತು ಬ್ಲೂ ಅಂತಲ್ಲ, ಯಾವ ದೇವರಪ್ಪ ಇವತ್ತು ಮರ್ತೇ ಹೋಯ್ತು. ಇವತ್ತು ಬ್ಲೂ, ಅದಕ್ಕೆ ಬ್ಲೂ ಹಾಕ್ಕೊಂಡೆ. ಅದಕ್ಕೆ ಈಗ ಶಾರ್ಟ್ಸಲ್ಲೆಲ್ಲ ಆ ದಿನದ ಕಲರ್ದು ಹಾರ್ಟ್ ಹಾಕ್ತಾಯಿದ್ದೀನಿ. ವಿಡಿಯೋ ಅಂತೂ ಮಾಡೋ ಪರಿಸ್ಥಿತಿಲಿಲ್ಲ, ಪೂಜೆನೂ ನಾನು ಮಾಡ್ತಾಯಿಲ್ಲ. ಪೂಜೆ ಮಾಡೋ ಅದೃಷ್ಟ ನವರಾತ್ರಿಲಿ ಇಲ್ಲ ನನಗೆ. ಆಮೇಲೆ ಲಾಸ್ಟ್ ಒಂದು ತ್ರೀ ಫೋರ್ ಡೇಸ್ ಸಿಗ್ಬೋದು, ಅವಾಗ ನೈವೇದ್ಯ ಇಟ್ಬಿಟ್ಟು ಅಖಂಡ ದೀಪ ಅಂತೂ ನಾನು ಮಾಡಲ್ಲ. ಒಂದೇ ದಿವಸ ನಾನು ದೀಪ ಹಚ್ಚಿದ್ದು, ಆಮೇಲೆ ನೆಕ್ಸ್ಟ್ ಡೇನೇ ಇದಾಯಿತು. ಲಾಸ್ಟ್ ಒಂದು ತ್ರೀ ತ್ರೀ ಡೇಸ್ ಸಿಗ್ಬೋದು, ಆವಾಗ ನೈವೇದ್ಯ ಇಟ್ಟು ಪೂಜೆ ಮಾಡ್ತೀನಿ. ನಾವೇನು ಅನ್ಕೋಬೇಕಂತೆ ನವರಾತ್ರಿಲಿ ಪೂಜೆ ಮಾಡೋಕ್ಕಾಗದೇ ಇರೋರು, ದುಮ್ ದುಮ್ ದುರ್ಗಾಯ ನಮಃ, ಶ್ರೀಮಾತ್ರೆ ನಮಃ, ಶ್ರೀಮಾತ್ರೆ ನಮಃ, ಶಿವಶಕ್ತಿ ನಮಃ, ಶಿವಶಕ್ತಿ ನಮಃ, ಶಿವಶಕ್ತಿ ನಮಃ, ಏಯ್ ನಮಃ ಅಂದರೆ ಇದು ಸ್ತ್ರೀ ಸ್ತ್ರೀ ಮಂತ್ರ. ಏಯ್ ಏಯ್ ಅನ್ನೋದು ಸ್ತ್ರೀ ಮಂತ್ರ. ಸ್ತ್ರೀ ದೋಷ ಇರೋರು ಇದನ್ನು ಹೇಳ್ಕೊಬೋದು, ಏಯ್ ನಮಃ ಅಂತ. ಗೈಸ್, ಇದು ಶೃಂಗೇರಿ ಶಾರದಾಂಬೆದು ಇವತ್ತಿನ ದಿನದ ಅಲಂಕಾರ ಇದು, ಶೃಂಗೇರಿ ಶಾರದಾಂಬೆ. ಇನ್ನೊಂದು ಏನು ಗೊತ್ತಾ ಗೈಸ್, ನಾನು ಅವಾಗೆಲ್ಲ ನನಗೆ ಒಂದು ಸರಿ ಶೃಂಗೇರಿಗೆ ಹೋಗಿದ್ದೆ ಆಯಿತಾ. ಶೃಂಗೇರಿಗೆ ಹೋದ್ಮೇಲೆ ನಂಗೆ ಆ ದೇವರು ಹೋಗಿದ್ದು ಹೋಗಿದ್ದು ಫಸ್ಟು ಫಸ್ಟ್ನೇ ಸರಿಗೆ ತುಂಬ ಇಷ್ಟ ಆಗ್ಬಿಡ್ತು. ಆವಾಗಿಂದ ನನಗೆ ಶೃಂಗೇರಿ ದೇವರಂದರೆ ಸಖತ್ ಇಷ್ಟ ಆಯಿತು. ಸುಮಾರು ವರ್ಷದ ಹಿಂದೆ ಇದು, ಇಪ್ಪತ್ತು ಇಪ್ಪತ್ತು ವರ್ಷದ ಹಿಂದೆ ಅನಿಸುತ್ತೆ, ಹಿಂದೆ ಹಿಂದಿನ ವಿಷಯ ಇದು ಹೇಳ್ತಿರೋದು. ಶೃಂಗೇರಿಗೆ ಹೋದಾಗ ಶೃಂಗೇರಿ ದೇವರು ನಂಗೆ ತುಂಬ ಇಷ್ಟ ಆಯಿತು. ಆಮೇಲೆ ಅದ್ರದ್ದು ನನಗೆ ಫೋಟೋಸು ಆ ದೇವ್ರದ್ದು ಯಾವಾಗಲೂ ನೋಡೋಕ್ಕೆ ನನಗೆ ಅವಕಾಶನೇ ಸಿಗ್ತಿರಲಿಲ್ಲ.
ಅದು ಮನಸ್ಸಿನಂತೆ ಮಾದೇವ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ನಮ್ಮ ಮನಸ್ಸಲ್ಲಿ ಒಳ್ಳೆಯ ಉದ್ದೇಶಗಳು ಇದ್ದಾಗ ಬೇಗ ಫಲಿಸ್ತವೆ. ದೇವರು ನಮ್ಮ ಉದ್ದೇಶಗಳು, ನಮ್ಮ ಆಸೆಗಳು ಧರ್ಮಬದ್ಧವಾಗಿದ್ದಾಗ ಅದು ಫಲಿಸ್ತವೆ ಅನ್ನೋದಕ್ಕೆ ನಾನೇ ಸಾಕ್ಷಿ. ಏನಂದರೆ, ನನಗೆ ಶೃಂಗೇರಿದು ನೋಡಬೇಕು, ದೇವ್ರ ಫೋಟೋಗಳನ್ನ ನೋಡಬೇಕು, ಅದು ವೀಡಿಯೋಸ್ಗಳೆಲ್ಲ ನೋಡಬೇಕು ಅಂತ ಭಾರಿ ಇಷ್ಟ. ಎಲ್ರಿಗೂ ಕೇಳ್ತಿದ್ದೆ, ಯಾವ್ದಾದ್ರು ಶೃಂಗೇರಿದಿದ್ದರೆ ಕಳಿಸಿ ಕಳಿಸಿ ಅಂತ. ಯಾರೂ ಇಲ್ಲ ಇಲ್ಲ ಅಂತಿದ್ದರು. ಈಗ ನಮ್ಮ ನಾದಿನಿ ಮಗಳನ್ನು ಅಲ್ಲಿ ಶೃಂಗೇರಿಗೆ ಕೊಟ್ಟಿರೋದು, ಆಯಿತಾ. ಅವಳು ಮೊನ್ನೆ ಫೋಟೋ ಹಾಕಿದ್ಲು. ನಾನು ಅದು ನೋಡಿಬಿಟ್ಟು ರಕ್ಷು thanks ಅಂತ ಕಳಿಸಿದ್ದೆ. ಯಾಕತ್ತೆ ಅಂತ ಅಂದ್ಲು. ನನಗೆ ಶೃಂಗೇರಿದು ಫೋಟೋ ಭಾರಿ ಇಷ್ಟ ಅಂದಿದ್ದಕ್ಕೆ ಅವಳು ಒಂದು ಲಿಂಕ್ ಕಳಿಸಿದ್ಲು ನನಗೆ. ಆ ಲಿಂಕನ್ನ ಫಾಲೋ ಮಾಡಿ ನಿಮಗೆ ಶೃಂಗೇರಿದು ಅಪ್ಡೇಟ್ಸ್ ಎಲ್ಲ ಸಿಗುತ್ತೆ ಅಂತ. ಹಾಗೆ ನನಗೆ ಅದು ಶೃಂಗೇರಿ ದೇವ್ರದ್ದು ನೋಡೋಕ್ಕೆ ಚಾನ್ಸ್ ಇರಲಿಲ್ಲ. ನಮ್ಮ ನಾದಿನಿ ಮಗಳು ರಕ್ಷು ಮೂಲಕ ನನಗೆ ಈಗ ಡೈಲಿ ಅದರದ್ದು ಶೃಂಗೇರಿ ದೇವ್ರ ಫೋಟೋ ನೋಡೋಕ್ಕೆ ನನಗೆ ಅವಕಾಶ ಆಯಿತು. ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಮ್ಮ ಮನಸ್ಸಲ್ಲಿರುತ್ತಲ್ಲ ಒಳ್ಳೆಯ ಉದ್ದೇಶಗಳಿದ್ದಾಗ ಖಂಡಿತ ದೇವರು ಅದಕ್ಕೆ ಅಸ್ತು ಅಸ್ತು ಅಂತಲೇ ಫಲ ಕೊಟ್ಟೇ ಕೊಡ್ತಾನೆ. ಮ್ಯಾನಿಫೆಸ್ಟೇಷನ್ ಅಂತಾರಲ್ಲ, ಮ್ಯಾನಿಫೆಸ್ಟೇಷನ್ ಅಂದರೆ ಇದೆ. ನಮ್ಮ ಚಿಂತನೆಗಳು, ಯೋಚನೆಗಳು ಧರ್ಮಬದ್ಧವಾಗಿದ್ದಾಗ ದೇವರದು ಖಂಡಿತ ಸಪೋರ್ಟ್ ಮಾಡೇ ಮಾಡ್ತಾನೆ. ಅದಕ್ಕೆ ನಾವು ಯಾವಾಗಲೂ ಒಳ್ಳೆಯದನ್ನು ನೆನೆಸ್ಕೋಬೇಕು, ಒಳ್ಳೆಯದೇ ಹೇಳಬೇಕು, ಒಳ್ಳೆಯದೇ ಮಾತಾಡಬೇಕು. ಆವಾಗ ಅಶ್ವಿನಿ ದೇವತೆಗಳು ಅಸ್ತು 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 ಅಂತಾರೆ.